Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ನಮ್ಮ ಶ್ರೀಮಠದಲ್ಲಿ ವೈಭವದ ರಥಸಪ್ತಮಿ. ವಿವಿಧ ದೇವಸ್ಥಾನಗಳಲ್ಲಿ ರಥಸಪ್ತಮಿ ಪ್ರಯುಕ್ತ ಸೂರ್ಯ ಪ್ರಭಾವಾಹನ. ಹುಲಿಗನ ಮುರಡಿಯ ಶ್ರೀನಿವಾಸನಿಗೆ ಹೊಸ ರಥದ ಸಮರ್ಪಣೆ. ಇಂದು ರಥಸಪ್ತಮಿಯ ಪರ್ವದಿನ. ನಮ್ಮ ಶ್ರೀಮಠದಲ್ಲಿ ರಥಸಪ್ತಮಿಯು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಬೆಳಿಗ್ಗೆ ಸೂರ್ಯಮಂಡಲ ವಾಹನದಲ್ಲಿ ಶ್ರೀ ಶ್ರೀನಿವಾಸನು ಆಸೀನನಾಗಿ ತಿರುವಾರಾಧನೆ ನಡೆಯಿತು. ಧೂಪ ದೀಪ ನೈವೇದ್ಯಗಳ ನಂತರ ಶ್ರೀ ಶ್ರೀಗಳವರ ನೇತೃತ್ವದಲ್ಲಿ ಆದಿತ್ಯ ಹೃದಯ ಪಾರಾಯಣವನ್ನು ನೆರೆದಿದ್ದ ಭಕ್ತರೆಲ್ಲ ಮಾಡಿದರು. ನಂತರ ಶಾತ್ತುಮೊರೆ ತೀರ್ಥಪ್ರಸಾದ ವಿತರಣೆ ನಡೆಯಿತು. ಸೂರ್ಯಮಂಡಲ ಮಧ್ಯಂತರ ಶ್ರೀ ಶ್ರೀನಿವಾಸನಿಗೆ ತಿರುವೀಧಿ ಉತ್ಸವ ನಡೆಯಿತು. ನೂರಾರು ಭಕ್ತರು ಈ ಉತ್ಸವದಲ್ಲಿ ಪಾಲ್ಗೊಂಡು ರಥಸಪ್ತಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು.
ततो युद्धपरिश्रान्तं समरे चिन्तया स्थितं रावणं चाग्रतो दृष्ट्वा युद्धाय समुपस्थितम्। दैवतैश्च समागम्य द्रष्टुमभ्यागतो रणम् उपागम्याब्रवीद्रामम् अगस्त्यो भगवान् ऋषिः। राम राम महाबाहो शृणु गुह्यं सनातनं येन सर्वानरीन् वत्स समरे विजयिष्यसि। आदित्य हृदयं पुण्यं सर्वशत्रुविनाशनं जयावहं जपेन्नित्यम् अक्षय्यं परमं शिवम्। ततो युद्धपरिश्रान्तं समरे चिन्तया स्थितं रावणं चाग्रतो दृष्ट्वा युद्धाय समुपस्थितम्। दैवतैश्च समागम्य द्रष्टुमभ्यागतो रणम् उपागम्याब्रवीद्रामम् अगस्त्यो भगवान् ऋषिः। राम राम महाबाहो शृणु गुह्यं सनातनं येन सर्वानरीन् वत्स समरे विजयिष्यसि। आदित्य हृदयं पुण्यं सर्वशत्रुविनाशनं जयावहं जपे नित्यम् अक्षय्यं परमं शिवम्।
ತಿರುನಾರಾಯಣಪುರ ಮೇಲುಕೋಟೆಯಲ್ಲಿ ಇಂದು ರಥಸಪ್ತಮಿಯನ್ನು ಸಂಭ್ರಮವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶೆಲ್ವಪಿಳ್ಳೆಗೆ ಸೂರ್ಯಮಂಡಲ ವಾಹನದಲ್ಲಿ ಉಪಸ್ಥಿತನಾಗಿ ಉತ್ಸವ ನಡೆಸಲಾಯಿತು. ಈ ಉತ್ಸವದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಮೂಲ ಮೂರ್ತಿಯಾದ ಶ್ರೀ ತಿರುನಾರಾಯಣನ ದರ್ಶನವನ್ನು ನಾವು ಈಗ ಮಾಡೋಣ. ತಾನುಹಂದ ತಿರುಮೇನಿಯಾದ ಮೇಲುಕೋಟೆಯ ಶ್ರೀರಾಮಾನುಜರ ಪ್ರಸಾದ. ಮೇಲುಕೋಟೆಯ ಶ್ರೀರಾಮಾನುಜ ಸನ್ನಿಧಿಯ ಅರ್ಚಕರಾದ ಬಿ ವಿ ಅನಂದಾಳ್ವಾರ್ರವರು ನಿನ್ನೆ ಶ್ರೀರಾಮಾನುಜರ ಮಾಲಾ ಪ್ರಸಾದವನ್ನು ಶ್ರೀ ಶ್ರೀಗಳವರಿಗೆ ಸಮರ್ಪಿಸಿದರು. ಆಚಾರ್ಯ ಶ್ರೀ ರಾಮಾನುಜರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಎಂದು ಶ್ರೀ ಶ್ರೀಯವರು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿದರು.
எப்பொழுதும் யதிராசன் வடிவழகு என் இதய துள்ளதால் இல்லை எனக்கெதிர் இல்லை எனக்கெதிர் இல்லை எனக்கெதிரே இல்லை எனக்கெதிர் இல்லை எனக்கெதிர் இல்லை எனக்கெதிரே இல்லை எனக்கெதிரே இல்லை எனக்கெதிரே இல்லை எனக்கெதிரே.
ಈಗ ಒಂದು ಪುಟ್ಟ ವಿರಾಮ.
ಭಜೆ ಯೋಗಕಾರಂ ಭಜೆ ಸೂರಿನಾಥಂ ಭಜ ಯೋಗಿನಾಥಂ ಭಜ ಭಾಷ್ಯಕಾರಂ ಭಜ ಯೋಗಕಾರಂ ಭಜ ಸೂರಿನಾಥಂ ಭಜ ಯೋಗಿನಾಥಂ. ಯದುಕ್ಷ್ಮಾದರೇಂದ್ರಂ ಯತೀಂದ್ರಂ ದಯಾಳುಂ ಯದುಕ್ಷ್ಮಾದರೇಂದ್ರಂ.
அவனையே பேசணும், அவனையே பாடணும், அவனையே சிந்தனம் பண்ணணும், அவன் அடியார்களை பத்தியே பேசின்னு இருக்கணும். இதை தவிர அந்நிய வாக்கு இல்லாத இடத்துக்குத்தான் சத்சங்கம்னு பேர். ஆனால் அப்படிப்பட்ட சத்சங்கத்தை நம்ம சாமர்த்தியத்துல உண்டு பண்ணின்றோமும் முடியாது. நான் எனக்கு ஒரு சத்சங்கம் நடத்த போறேனாக்கும், நான் எனக்கு ஒரு சத்சங்கத்துல கலந்துக்க போறேனாக்கும்னு நம்ம சாமர்த்தியத்துல வந்து விட முடியாது. உண்மையான சத்சங்கத்தை பகவான் பிரவர்த்திக்கிறார். அதுக்கு பிரவர்த்தகனா இருக்கிறவனே பகவான் தான். சாதுக்கள் ஒன்று கூடுறது பகவத் சங்கல்பத்துல. ஒரு எறும்புக்கு வெள்ளக்கட்டி இருக்குன்னு யாரு சொல்லித்தர? அந்த எறும்பு தானே வெள்ளக்கட்டியை நோக்கி வந்து விடுறது இல்லையா? அதை போல சத்சங்கம் சத்சங்கம்னு நிறைய முழங்கினா மட்டும் சத்சங்கம் நடந்து விடாது. ஒரு ஆறு மாசமாவே இதுக்கு பெரிய ஏற்பாடுகள்லாம் நடக்கிறது அப்படிங்கிறதுனால ஒரு சத்சங்கம் நடந்துடுங்கிற அவசியம் இல்லை. இந்த எந்த படோடாபமும் இல்லாதபடி ரெண்டு சாதுக்கள் ஒன்று கூடினால் ஆனால் அங்க உண்மையான சுத்தமான சத்சங்கம் நடக்கும்.
Ramanuja ಜಯ ಹೋ.
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ.
ನಮ್ಮ ಶ್ರೀಮಠದ ಮೈಸೂರು ಶಾಖೆಯಲ್ಲಿಯೂ ಸಹ ಇಂದು ರಥಸಪ್ತಮಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀನಿವಾಸನು ಸೂರ್ಯಮಂಡಲ ವಾಹನದಲ್ಲಿ ಬಿಜಯ ಮಾಡಿಸಿ ಮೈಸೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಉತ್ಸವ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನೂರಾರು ಆಂಡಾಳ್ ಹಾಗೂ ಆಳ್ವಾರ್ ಗೋಷ್ಠಿಯವರು ಭಾಗವಹಿಸಿದ್ದರು.
ఏడుకొండలవాస శ్రీ వెంకటేశ
ಗೋವಿಂದ ಗೋವಿಂದ ಓ ಶ್ರೀನಿವಾಸ
ఆనంద నిలయ అఖిలాండ పోష
ಗೋವಿಂದ ಗೋವಿಂದ ಶ್ರೀ ವೆಂಕಟೇಶ
ಶ್ರೀ పద్మ హృదయేశ చిత చిద్విలాస
ಗೋವಿಂದ ಗೋವಿಂದ ಓ ಶ್ರೀನಿವಾಸ
కోనేటి తీరాన కొలువున్న స్వామి
ಗೋವಿಂದ ಗೋವಿಂದ ಶ್ರೀ ವೆಂಕಟೇಶ
ప్రణమామి ఓ స్వామి సర్వాంతర్యామి
ಗೋವಿಂದ ಗೋವಿಂದ ಓ ಶ್ರೀನಿವಾಸ.
అలమేలు మంగమ్మ.
ಮಲ್ಲೇಶ್ವರಂನ ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ರಥಸಪ್ತಮಿಯ ಪ್ರಯುಕ್ತ ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ ಅಲಂಕಾರ ನಡೆದು ಸೂರ್ಯಮಂಡಲ ವಾಹನದಲ್ಲಿ ಉತ್ಸವ ನಡೆಯಿತು. ನೂರಾರು ಭಕ್ತರು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದ್ದಂತಿದೆ. ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದ್ದಂತಿದೆ.
ಕಷ್ಟಗಳೆಲ್ಲವ ಪರಿಹರಿಸಿ ಮನದಿಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂಥ ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದ್ದಂತಿದೆ.
ಮೈಸೂರು ಸಮೀಪದ ಬೆಳಗುಳದ ಶ್ರೀ ನರಸಿಂಹ ಕ್ಷೇತ್ರದಲ್ಲಿ ರಥಸಪ್ತಮಿಯ ಪ್ರಯುಕ್ತ ಇಂದು ಶ್ರೀ ನರಸಿಂಹನಿಗೆ ವಿಶೇಷ ಉತ್ಸವಾದಿಗಳು ನಡೆದು ಈ ಸಂದರ್ಭದಲ್ಲಿ ಗೋಷ್ಠಿ ಶಾತುಮೊರೆ ಸಹ ನಡೆಯಿತು.
ಪರ್ಯಾಪ್ಯಾನಂತರಾಯಾಯ ಸರ್ವಸ್ತೋಮೋಧಿರಾತ್ರಮುತ್ಥ.
ರಥಸಪ್ತಮಿ ಪ್ರಯುಕ್ತ ತಮಿಳುನಾಡಿನ ತಿರುಕಣ್ಣಮಂಗೈ ದಿವ್ಯ ದೇಶದಲ್ಲಿ ಶ್ರೀ ಭಕ್ತವತ್ಸಲ ಸ್ವಾಮಿಯವರಿಗೆ ಸೂರ್ಯಪ್ರಭೆ ವಾಹನದಲ್ಲಿ ಉತ್ಸವ ನಡೆಯಿತು. ಇದು ಪಂಚಕೃಷ್ಣ ಕ್ಷೇತ್ರದಲ್ಲಿ ಒಂದು.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಹುಲಿಗನ ಮುರುಡಿಯ ಶ್ರೀನಿವಾಸನಿಗೆ ಭಕ್ತಾದಿಗಳು ಹೊಸ ರಥವನ್ನು ಸಮರ್ಪಿಸಿದ್ದಾರೆ. ರಥಸಪ್ತಮಿಯ ದಿನವಾದ ಇಂದು ಶ್ರೀನಿವಾಸನು ಈ ಹೊಸ ರಥದಲ್ಲಿ ರಥಾರೂಢನಾಗಿ ಶ್ರೀದೇವಿ ಭೂದೇವಿ ಹಾಗೂ ಪದ್ಮಾವತಿ ಸಮೇತನಾಗಿ ದಿವ್ಯ ದರ್ಶನವನ್ನು ನೀಡುತ್ತಿದ್ದಾನೆ. ಬನ್ನಿ ಆ ದರ್ಶನ ಪಡೆದು ಕೃತಾರ್ಥರಾಗೋಣ. ನಾಳೆ ತೊಂಡನೂರಿನಲ್ಲಿ ಗೋ ಸಂಕ್ರಾಂತಿ ಕಾರ್ಯಕ್ರಮ ನಡೆಯಲಿದೆ. ಪ್ರತಿ ವರ್ಷವೂ ನಮ್ಮ ಶ್ರೀಮಠ ಹಾಗೂ S R I R D P ಟ್ರಸ್ಟ್ನ ವತಿಯಿಂದ ಈ ಕಾರ್ಯಕ್ರಮ ನಡೆಯುತ್ತದೆ. ನಾಳೆ ಬೆಳಿಗ್ಗೆ ಗೋಪೂಜೆ ನಡೆದು ನಂತರ ಹೊಸದಾಗಿ ನಿರ್ಮಿಸಿರುವ ಆರಿದ್ರ ಅತಿಥಿ ಗೃಹದ ಉದ್ಘಾಟನೆಯಾಗಲಿದೆ. ತೊಂಡನೂರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಶಾಲೆಗಳಲ್ಲಿ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆ ಸ್ಪರ್ಧೆಯ ವಿಜೇತರಿಗೆ ನಾಳೆ ಸರ್ಕಾರಿ ಶಾಲೆಯಲ್ಲಿ ಬಹುಮಾನವನ್ನು ವಿತರಿಸಲಾಗುತ್ತದೆ. ಕಳೆದ ಆರು ತಿಂಗಳಿಂದ ನಡೆಯುತ್ತಿರುವ ನೃತ್ಯ ತರಗತಿಯಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ನಾಳೆ ನೃತ್ಯ ಪ್ರದರ್ಶನವನ್ನು ನೀಡಲಿದ್ದಾರೆ. ತೊಂಡನೂರಿನಲ್ಲಿ ಹುತ್ತದ ತಿಮ್ಮಪ್ಪ ಬೆಟ್ಟದಲ್ಲಿ ಶ್ರೀ ಶ್ರೀನಿವಾಸ ದೇವಸ್ಥಾನ ನಿರ್ಮಾಣವಾಗುತ್ತಿದೆ.
ಗರ್ಭಗೃಹದ ದ್ವಾರದ ಪೂಜೆಯೂ ಸಹ ನಾಳೆ. ಈ ಎಲ್ಲ ಕಾರ್ಯಕ್ರಮಗಳು ಶ್ರೀ ಶ್ರೀಗಳವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಒಂದು ವರ್ಷದಿಂದ ನಡೆಯುತ್ತಿರುವ ದಿವ್ಯ ಪ್ರಬಂಧಾಧಾರ ಉಪನ್ಯಾಸ ಮಾಲೆಯಲ್ಲಿ ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಆನ್ಲೈನ್ನಲ್ಲಿ ಶ್ರೀ ಉವೆ ಭಕ್ತ ಕೋಲಾಹಲನ್ ಸ್ವಾಮಿ ಅವರಿಂದ ಎರಡನೇ ತಿರುವಂದಾದಿಯ ಹನ್ನೊಂದರಿಂದ ಇಪ್ಪತ್ತು ಪಾಶುರಗಳ ಉಪನ್ಯಾಸವು ನಡೆಯಲಿದೆ. ಸೋಮವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ಅಶ್ವಿನಿ ನಕ್ಷತ್ರ, ಭೀಷ್ಮಾಷ್ಟಮಿ. ಇಲ್ಲಿಗೆ ಇಂದಿನ ಆಧ್ಯಾತ್ಮಿಕ ಸಮಾಚಾರ ಮುಕ್ತಾಯಗೊಂಡಿದೆ. ನಾಳೆ ಮತ್ತೊಂದು ಶೀರ್ಷಿಕೆಯೊಂದಿಗೆ ಭೇಟಿಯಾಗೋಣ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಆಧ್ಯಾತ್ಮಿಕ ಸುದ್ದಿ ಸಮಾಚಾರಗಳಿಗೆ ತಪ್ಪದೇ ವೀಕ್ಷಿಸಿ ನಿಮ್ಮ Y B C channel.
Yathiraja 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 ಜಯ ಹೋ ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ ರಾಮಾನುಜ ಜಯ ಹೋ.